ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಓಂ ನಮಃ ಶಿವಾಯ ವೀರಾಪುರವರು. ಏನೋ ಇದು ಹೋರಾಟ ಏನಂದ್ರ ಮುಖ್ಯ ಸ್ಥಿತಿಯಲ್ಲಿ ಏನೋ ಒಂದು ಬೆಳವಣಿಗೆಯಲ್ಲಿ ಇದ್ದಂತ ಎಲ್ಲ ಕಾರ್ಯಕರ್ತರು ಕೂಡ ಆಗಮಿಸಿದಾರ, ಗ್ರಾಮಸ್ಥರು ಆಗಮಿಸಿದಾರ. ಏನಂದ್ರ ಆಗಸ್ಟ್ ಹದಿನೈದು ಅಂತೇಳಿ ನಮ್ಗ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಅಂತೇಳಿ ಧ್ವಜಾರೋಹಣ ಮಾಡ್ತಾರ. ಧ್ವಜಾರೋಹಣ ಮಾಡಿ ಮೊನ್ನೆ ದಿನನ ಕಲಘಟಗಿ ತಾಲೂಕು ಧಾರವಾಡ ಜಿಲ್ಲಾ ಬೋಗಾನೂರು ಗ್ರಾಮದ ಬೋಗೂರು ಗ್ರಾಮದಲ್ಲಿ ಒಬ್ಬ ದಲಿತರ ಮೇಲೆ ಹಲ್ಲೆ ಆಗ್ತೈತೆ ಅಂದ್ರ ಇನ್ನೂ ಕೂಡ ದಲಿತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತೇಳಿ ಇದು ಧ್ವಜಾರೋಹಣನ ಹೇಳ್ತೈತಿ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಅಂತೇಳಿ ಜಿಲ್ಲಾ ಅಧಿಕಾರಿಗಳು ಹದಿನೈದನೇ ತಾರೀಕಿಗೆ ಧ್ವಜಾರೋಹಣ ಮಾಡ್ತಾರೆ. ಹದಿನಾರನೇ ತಾರೀಕಿಗೆ ದಲಿತರ ಮೇಲೆ ದೌರ್ಜನ್ಯ ನಡೀತೈತಿ. ಅದು ಎಲ್ಲಿ ಅಂತಂದ್ರ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬೇಗೂರು ಗ್ರಾಮದಲ್ಲಿ. ಅದು ಏನು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರ ಕ್ಷೇತ್ರದಲ್ಲಿ ಆಗ್ತೈತಿ. ಅದು ಅದು ಯಾಕೆ ಆಗ್ತೈತಪ್ಪ ಅಂದ್ರೆ ಅಲ್ಲಿ ಕಾನೂನು ಅರಿವು ಇನ್ನ ನಮ್ ಜನರಿಗೆ ಗೊತ್ತಿಲ್ಲ. ಏನೋ ತಿಂಗಳಿಗೊಮ್ಮೆ ಎಸ್ ಸಿ ಎಸ್ ಟಿ ಕುಂದು ಕೊರತೆ ಸಭೆ ಕರಿಬೇಕಂತೇಳಿ ಎಸ್ ಪಿಗೆ, ಡಿವೈಎಸ್ ಪಿ ಅವರಿಗೆ, ಸಮಾಜ ಕಲ್ಯಾಣ ಸಚಿವರಿಗೆ, ಸ- ಸಮಾಜ ಕಲ್ಯಾಣ ಆಫೀಸ್ ಅವರಿಗೆ ಮನವಿ ಕೂಡ ಕೊಟ್ಟರು. ಇನ್ನ ಐದು ವರ್ಷ ಆದ್ರೂ ಕೂಡ ಅವರಿಗೆ ಕಾನೂನು ಅರಿವು ಕಾರ್ಯಕ್ರಮ ಮಾಡಿಲ್ಲ. ಬಂಧುಗಳೇ, ದಲಿತರ ಮೇಲೆ ದೌರ್ಜನ್ಯ ಆಗ್ತೈತೆ ಅಂದ್ರ ಸರ್ಕಾರ ಯಾವ ಮಟ್ಟಿಗೆ ಐತೆ ಅನ್ನೋದ ಇಲ್ಲೇ ತೋರಿಸ್ಬಿಡ್ತೈತಿ. ಯಾಕಂದ್ರ ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಹೇಳ್ತಾರ, ದಲಿತರ ಮೇಲೆ ಇದ್ದಂತ ಕಾಳಜಿ ಏನೋ ದಲಿತರ ಮೇಲೆ ಏನು ಆಗದಂತೆ ಕಠಿಣ ಕ್ರಮ ಕೈಗೊಳ್ತೇವೆ ಅಂತೇಳಿ ಅವ್ರ ಜಿಲ್ಲಾ ಅಧಿಕಾರಿಗಳು ಧ್ವಜಾರೋಹಣ ಮಾಡೋ ಮುಂಚೆನ ಅವ್ರ ಕಾರ್ಯಕ್ರಮದಲ್ಲಿ ಮಾತನಾಡ್ತಾರ. ಆದ್ರ ಜಿಲ್ಲಾ ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದ್ ಮಾತು ಹೇಳ್ತಾರ, ನಾವು ಕಾರ್ಮಿಕರ ಬಗ್ಗೆ ಇದೇವಿ, ದಲಿತರ ಪರ ಅದೇವಿ, ದಲಿತರ ಆಶಾಕಿರಣ ಅಂತ ಹೇಳ್ತಾರ. ಆದ್ರೆ ಅವ್ರ ಕ್ಷೇತ್ರದಲ್ಲೇ ದಲಿತರ ಮೇಲೆ ದೌರ್ಜನ್ಯ ನಡೀತೈತಿ. ಆದ್ರೂ ಕೂಡ ಆ ಈ ಕ್ಷೇತ್ರ ಕೂಡ ಇನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವ್ರ ಮನೆಗೆ ಭೇಟಿ ಕೊಟ್ಟಿಲ್ಲ. ಏನು ಇನ್ನ ಎರಡು ಮೂರು ದಿನಗಳಲ್ಲಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಆ ಮ- ಗ- ಮನೆಗೆ ಹೋಗಿ ವಿಸಿಟ್ ಕೊಟ್ಟು ಸಮಾಜ ಕಲ್ಯಾಣ ಆಫೀಸ್ ಹಾಗೂ ಜಿಲ್ಲಾ ಅಧಿಕಾರಿಗಳು ಅವ್ರ ಮನೆಗೆ ಹೋಗಿ ಅದಕ್ಕೆ ಏನ ಸಂಬಂಧಪಟ್ಟಂತ ಇಲಾಖೆಗಳು ಏನದಾವ ಅವ್ರಿಗೆ ಹೋಗಿ ಮತ್ತೆ ಸರ್ಕಾರಿ ನೌಕರಿ ಆ ಏನ ರೌಡಿ ಏನ್ ಇದು ಮಾಡಿದಾರ ಅಲ್ಲೇ ಮಾಡಿದಾರಲ್ಲ, ಅವನ ಮೇಲೆ ರೌಡಿ ಶೀಟರ್ ತಕ್ಷಣ ಆಗ್ಬೇಕು, ಅವನಿಗೆ ಬೇಲೆ ಸಿಗದಾಗದಂಗ ಕಾನೂನು ಕ್ರಮ ಆ, ಜರುಗಿಸ್ಬೇಕಂತೇಳಿ ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ. ಅದ ಕಾನೂನು ಕ್ರಮ ಸ- ಸರ್ಕಾರ ಅದಕ್ಕೆ ಎಚ್ಚೆತ್ಕೊಳ್ಳದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಎಚ್ಚರಿಸುತ್ತಾ ನಮ್ಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಭೀಮ ವಂದನೆಗಳು.